ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲೇ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ಆಕರ್ಷಣಾ ಶಕ್ತಿ ದಂಪತಿಗಳಲ್ಲಿ, ಪ್ರೇಮಿಗಳಲ್ಲಿ ಅಥವಾ ಕುಟುಂಬ ಸದಸ್ಯರಲ್ಲಿ ಒಬ್ಬರಿಗೊಬ್ಬರಿಗೆ ಅನ್ಯೂನ್ಯತೆ ಹೆಚ್ಚಾಗಲು ಸತಿಪತಿಗಳ ನಡುವೆ ಇರತಕ್ಕಂತಹ ಭಿನ್ನಾಭಿಪ್ರಾಯಗಳನ್ನು ದೂರ ಮಾಡಿ ಇಬ್ಬರು ಸುಖ ಸಂತೋಷದಿಂದಿರಲು ಅನೇಕರು ಕಾಮೆಂಟ್ಗಳಲ್ಲಿ ಮತ್ತು ಮೇಲ್ಗಳಲ್ಲಿ ಕೇಳಿರ್ತಕ್ಕಂತಹ ಸಾಮಾನ್ಯವಾದ ಪ್ರಶ್ನೆ, ಗುರುಗಳೇ, ನೀವು ಈಗಾಗಲೇ ಅನೇಕ ಪರಿಹಾರ ಮಾರ್ಗಗಳನ್ನು ತಿಳಿಸಿದ್ದೀರಿ, ಮನೆಯಲ್ಲೇ ಮಾಡುವಂತಹ, ಮನೆಯಿಂದ ಹೊರಗಡೆ ಹೋಗಿ ಕೆಲವೊಂದು ವಿಧಾನಗಳನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ, ಮನೆಯಲ್ಲೇ ಮಾಡುವಂತಹ ಸರಳ ಮಾರ್ಗದ ಪರಿಹಾರ ಮಾರ್ಗಗಳನ್ನು ತಿಳಿಸಿಕೊಡಿ ಎಂದು ಅನೇಕ ನನ್ನ ಸೋದರ ಸೋದರಿಯರು ಕರೆ ಮಾಡಿ ಕೇಳಿರುತ್ತಾರೆ. ಹಾಗಾಗಿ ಇಂದಿನ ಈ ಸಂಚಿಕೆಯಲ್ಲಿ ತಾವು ಸ್ವತಃ ತಮ್ಮ ಕೈಗಳಲ್ಲೇ ಮಾಡಬಹುದಾದಂತಹ ಮನೆಯಲ್ಲೇ ಮಾಡುವಂತಹ ಸರಳ ಪದ್ಧತಿಯಲ್ಲಿ ಕುಟುಂಬ ಸದಸ್ಯರ ನಡುವೆ, ದಂಪತಿಗಳ ನಡುವೆ, ಸೋದರ ಸೋದರಿಯರ ನಡುವೆ ಯಾವುದೇ ಒಂದು ಕಿರಿಕಿರಿ ಇಲ್ಲದೆ ಮನೆಯಲ್ಲಿ ಕುಟುಂಬ ಸದಸ್ಯರೆಲ್ಲರೂ ಸುಖ ಸಂತೋಷದಿಂದಿರಲು ಇಂದಿನ ಈ ಉಪಾಯ ಬಹಳ ಅದ್ಭುತವಾದಂತಹ ಫಲವನ್ನು ಕೊಡುತ್ತದೆ. ವೀಕ್ಷಕರೇ, ಮಾಹಿತಿ ತಿಳಿಯುವ ಮುನ್ನ ನಿಮ್ಮಲ್ಲಿ ಯಾರಾದರೆ ಮೊದಲ ಬಾರಿಗೆ ನನ್ನ ಚಾನಲ್ಗೆ ಭೇಟಿ ನೀಡಿರುವಿರೋ ತಾವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲೇ ಬರುವಂತಹ ಬೆಲ್ಲೈಕನ್ ಆ್ಯಕ್ಟಿವೇಟ್ ಮಾಡಿಕೊಳ್ಳಿ. ಮುಂದಿನ ದಿನಗಳಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ಪರಿಹಾರ ಮಾರ್ಗದ ವಿಡಿಯೋಗಳನ್ನು ತಿಳಿಸಿಕೊಡುತ್ತೇನೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಮುಂದಿನ ದಿನಗಳಲ್ಲಿ ನಾನು ಮಾಡ್ತಕ್ಕಂತಹ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ದೊರೆಯುತ್ತವೆ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ಮಾಹಿತಿಯನ್ನು ಅಥವಾ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ.
ನನಗೆ ಕರೆ ಮಾಡುತ್ತಿರುವವರಲ್ಲಿ ಶೇಕಡ ತೊಂಬತ್ತರಷ್ಟು ದಂಪತಿಗಳು ದಾಂಪತ್ಯ ಜೀವನದಲ್ಲಿ ನನ್ನ ಪತಿ ನನ್ನೊಂದಿಗೆ ಸರಿಯಾಗಿ ನಡೆದುಕೊಳ್ಳುತ್ತಿಲ್ಲ, ಅಥವಾ ನನ್ನ ಪತ್ನಿ ಕುಟುಂಬದಲ್ಲಿ ಅತ್ತೆ ನಾದಿನಿಯವರು ನನ್ನೊಂದಿಗೆ ಪ್ರೀತಿಯಿಂದ ನಡೆದುಕೊಳ್ಳಲು ಯಾವುದಾದರೂ ತಂತ್ರವಿಧಾನ ತಿಳಿಸಿಕೊಡಿ ಎಂದು ಅನೇಕರು ಕೇಳಿರೋದರಿಂದ ಈ ದಿನ ನೀವಿದ್ದ ಸ್ಥಳದಲ್ಲೇ, ನಿಮ್ಮ ಮನೆಯಲ್ಲೇ ನಿಮಗೆ ಕೈಗೆಟುಕುವಂತಹ ಸರಳ ವಸ್ತುಗಳಲ್ಲಿ ಸರಳವಾದ ಪದ್ಧತಿಯಲ್ಲಿ ಇಂದಿನ ಈ ತಂತ್ರವಿಧಾನವನ್ನು ತಿಳಿಸಿಕೊಡುತ್ತೇನೆ. ಈ ಒಂದು ವಿಧಾನವನ್ನು ಯಾವುದೇ ರೀತಿಯ ದುರುದ್ದೇಶಕ್ಕಾಗಿ ಬಳಸಿಕೊಳ್ಳಬೇಡಿ. ಭರವಸೆ ಇಲ್ಲದೇ ಇರತಕ್ಕಂಥವರು, ತಂತ್ರವಿಧಾನ ಯಂತ್ರವಿಧಾನಗಳಲ್ಲಿ ನಂಬಿಕೆ ಇಲ್ಲದವರು ಈ ಒಂದು ಉಪಾಯವನ್ನು ಯಾವುದೇ ಕಾರಣಕ್ಕೂ ಮಾಡಲು ಪ್ರಯತ್ನಿಸಬೇಡಿ. ಪರಿಪೂರ್ಣವಾದ ನಂಬಿಕೆಯಿಂದ ಯಾರಾದರೆ ನಾನೀಗ ತಿಳಿಸಿದಂತಹ ಸಮಸ್ಯೆಗಳಿದ್ದರೆ ಪರಿಪೂರ್ಣವಾದ ನಂಬಿಕೆಯಿಂದ ಈ ಒಂದು ಉಪಾಯವನ್ನು ಮಾಡಿ ನೋಡಿ. ಖಂಡಿತವಾಗಿಯೂ ನೀವು ಇದರಿಂದ ಒಳ್ಳೆಯ ಫಲಿತಾಂಶವನ್ನು ಪಡೆಯುತ್ತೀರಿ. ದಂಪತಿಗಳು ಒಂದೇ ಕುಟುಂಬದಲ್ಲಿ ವಾಸವಿದ್ದು ಇಬ್ಬರ ನಡುವೆ ಅನ್ಯೂನ್ಯತೆ ಇರುವುದಿಲ್ಲ. ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಕಿರಿಕಿರಿ, ಮನೆಯಲ್ಲಿ ಶಾಂತಿ ಎಂಬುದೇ ಇರುವುದಿಲ್ಲ. ಹಾಗೆ ಇನ್ನೂ ಅನೇಕ ನನ್ನ ಸೋದರಿಯರು, ಗುರುಗಳೇ, ಪತಿ ನನ್ನಿಂದ ದೂರವಾಗಿದ್ದಾರೆ, ಪತ್ನಿ ನನ್ನಿಂದ ದೂರವಾಗಿದ್ದಾಳೆ, ನನ್ನ ಪತಿ ನನಗೆ ನನ್ನ ಬಳಿ ಮರಳಿ ಬರಲು ಅಥವಾ ನನ್ನ ಪತ್ನಿ ಹಿಂತಿರುಗಿ ನನ್ನ ಜೊತೆ ವಾಸಿಸಲು ಯಾವುದಾದರೂ ಪರಿಹಾರ ಮಾರ್ಗಗಳನ್ನು ತಿಳಿಸಿಕೊಡಿ ಎಂದು ಕೇಳಿರೋದ್ರಿಂದಲೇ ಈ ಒಂದು ಉಪಾಯವನ್ನು ತಿಳಿಸಿಕೊಡುತ್ತಿದ್ದೇನೆ. ಹಾಗೆ ಪ್ರೇಮಿಗಳು ಅನೇಕ ದಿನಗಳಿದ್ದಂತಹ ನನ್ನ ಜೊತೆಯಲ್ಲೇ ಇದ್ದಂತಹ ನನ್ನ ಪ್ರೇಮಿ ಮೂರನೆಯ ವ್ಯಕ್ತಿಯ ಪ್ರವೇಶದಿಂದ, ಅಂದರೆ ಇಬ್ಬರ ಪ್ರೇಮಿಗಳ ನಡುವೆ ಅಥವಾ ಇಬ್ಬರ ದಂಪತಿಗಳ ನಡುವೆ ಮೂರನೆಯ ವ್ಯಕ್ತಿಯ ಪ್ರವೇಶವಾದ ಮೇಲೆ ಇಬ್ಬರಲ್ಲಿ ಕಿರಿಕಿರಿ, ಇಬ್ಬರಲ್ಲಿ ಹೊಂದಾಣಿಕೆ ಇರೋದಿಲ್ಲ. ಅಥವಾ ಪತ್ನಿ ಅಥವಾ ಪತ್ನಿ ಪರಸ್ತ್ರೀ ಅಥವಾ ಪರಪುರುಷನೊಂದಿಗೆ ವ್ಯಾಮೋಹದೊಂದಿಗೆ ಸಾಂಸಾರಿಕ ಜೀವನದಲ್ಲಿ ಕಿರಿಕಿರಿಯನ್ನು ಅನುಭವಿಸುತ್ತಿರ್ತಕ್ಕಂತಹ ನಿಮ್ಮಲ್ಲಿ ಯಾರಾದರೂ ಸಹ ಈ ಉಪಾಯವನ್ನು ಪ್ರಯೋಗಿಸಬಹುದು. ದೂರವಾಗಿರ್ತಕ್ಕಂತಹ ಸ್ನೇಹಿತರು, ನನ್ನ ಒಳ್ಳೆಯ ಸ್ನೇಹಿತ ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಗಳಿಗಾಗಿ ನನ್ನಿಂದ ದೂರವಾಗಿದ್ದಾರೆ, ನನ್ನ ಸ್ನೇಹಿತ ನನ್ನೊಂದಿಗೆ ನನಗೆ ಅನುಕೂಲಕರವಾಗಿ ನಡೆದುಕೊಳ್ಬೇಕು, ಹಾಗೆ ತಾವು ಕೆಲಸ ಮಾಡ್ತಕ್ಕಂತಹ ಕಚೇರಿಗಳಲ್ಲಿ ನಿಮ್ಮ ಸಹೋದ್ಯೋಗಿಗಳಾಗಲಿ ಅಥವಾ ನಿಮ್ಮ ಮೇಲಾಧಿಕಾರಿಯಾಗಲಿ ಪ್ರತಿಯೊಬ್ಬರೂ ನಿಮಗೆ ಅನುಕೂಲವಾಗಿ ನಡೆದುಕೊಳ್ಳಲು ಇಂದಿನ ಈ ತಂತ್ರ ನಿಜವಾಗಿಯೂ ಸಹ ಒಳ್ಳೆಯ ಫಲವನ್ನು ಕೊಡುವಂತಹ ಸರಳ ಮಾದರಿಯಲ್ಲಿರ್ತಕ್ಕಂತಹ ಈ ಒಂದು ತಂತ್ರದ ಉಪಾಯವನ್ನು ಪ್ರಯೋಗ ಮಾಡಿ ಇದರಿಂದ ತಾವು ಒಳ್ಳೆಯ ಲಾಭದಾಯಕವನ್ನು ಸಹ ಪಡೆಯುತ್ತೀರಿ. ಈ ತಂತ್ರವನ್ನು ಶುಕ್ರವಾರದಂದು ಶುಕ್ರವಾರದಂದು ಇದಕ್ಕೆ ಇಂತಹ ಸಮಯವೇ ಎಂಬ ನಿರ್ದಿಷ್ಟ ಕಾಲವಿಲ್ಲ. ಶುಕ್ರವಾರದಂದು ಯಾವ ಸಮಯದಲ್ಲಾದರೂ ಸಹ ಈ ತಂತ್ರವಿಧಾನವನ್ನು ಮಾಡಬಹುದು. ಈ ತಂತ್ರವನ್ನು ಮಾಡಲು ನಮಗೆ ಒಂದು ಹಳದಿ ಬಣ್ಣದ ವಸ್ತ್ರ, ಹಾಗೆ ಏಲಕ್ಕಿ, ನಿಮ್ಮ ಅಡುಗೆ ಕೋಣೆಯಲ್ಲಿ ಸಿಗುವಂತಹ ಏಲಕ್ಕಿ, ಹನ್ನೊಂದು ಏಲಕ್ಕಿಗಳನ್ನು ತೆಗೆದುಕೊಳ್ಳಬೇಕು. ಮೊದಲಿಗೆ ಹಳದಿ ವಸ್ತ್ರದ ಮೇಲೆ ಒಂದು ಮಾರ್ಕರ್ನ ಬಳಸಿ ವಸ್ತ್ರದ ಮೇಲೆ, ಹಳದಿ ಬಣ್ಣದ ವಸ್ತ್ರದ ಮೇಲೆ ಓಂ ಶ್ರೀಂ ಐಂ ಕ್ಲೀಂ ಎಂಬ ನಾಲ್ಕು ಬೀಜಾಕ್ಷರಗಳನ್ನು ಬರೆದು ವಸ್ತ್ರದ ಎಡಬದಿ ಮತ್ತು ಬಲಬದಿಯಲ್ಲಿ ಸ್ವಸ್ತಿಕ್ ಚಿಹ್ನೆಗಳನ್ನು ರಚಿಸಿಕೊಳ್ಳಬೇಕು. ಹಾಗೆ ಸ್ವಸ್ತಿಕ್ ಚಿಹ್ನೆಯ ಎರಡೂ ಸ್ವಸ್ತಿಕ್ ಚಿಹ್ನೆಯ ಮಧ್ಯಭಾಗದಲ್ಲಿ ನಿಮ್ಮ ಪತಿ ಹೆಸರು ಅಥವಾ ನಿಮ್ಮ ಪತ್ನಿ, ನಿಮ್ಮ ಪ್ರೇಮಿ, ನಿಮ್ಮ ಸ್ನೇಹಿತ, ಯಾವ ವ್ಯಕ್ತಿಯನ್ನಾದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಳ್ಳಲು ಹೊರಟಿರುವಿರೋ ಆ ವ್ಯಕ್ತಿಯ ಹೆಸರನ್ನು ಈ ವಸ್ತ್ರದ ಮೇಲ್ಭಾಗದಲ್ಲಿ ಬರೆದು, ಮಧ್ಯಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನು ಬರೆದು, ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆದಿಟ್ಕೊಳ್ಳಬೇಕು. ಹಾಗೆ ಮೊದಲೇ ಹೇಳಿದ್ದೇನೆ, ಶುಕ್ರವಾರದಂದು ಯಾವ ಸಮಯದಲ್ಲಾದರೂ ಸಹ ಈ ಒಂದು ವಿಧಾನವನ್ನು ಪ್ರಯೋಗಿಸಬಹುದಾಗಿರುತ್ತೆ. ಈಗ ನಮ್ಮ ಕೈಯಲ್ಲಿರ್ತಕ್ಕಂತಹ ಈ ರೀತಿಯ ಏಲಕ್ಕಿಗಳು ಹನ್ನೊಂದು ತೆಗೆದುಕೊಂಡಿರಬೇಕು. ಮೂರು, ಐದು, ಏಳು, ಒಂಬತ್ತು, ಎರಡು, ಹನ್ನೊಂದು. ಹನ್ನೊಂದು ಏಲಕ್ಕಿಗಳನ್ನು ತೆಗೆದುಕೊಂಡು ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಒಂದು ಮಂತ್ರವಿರ್ತದೆ. ಆ ಮಂತ್ರವನ್ನು ಜಪ ಮಾಡುತ್ತಾ ಒಂದೊಂದಾಗಿ ಈ ವಸ್ತ್ರದ ಮೇಲೆ ಇರಿಸಬೇಕು. ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಮಂತ್ರ ಓಂ ಶ್ರೀಂ ಐಂ ಕ್ಲೀಂ ನಮೋ ಭಗವತೆ ವಾಸುದೇವಾಯ ದೇವದತ್ತ ವಶಂ ಬಖಂ ವಶಂ ಮಂತ್ರವನ್ನು ಜಪಿಸುತ್ತಾ ಒಂದು ಏಲಕ್ಕಿಯನ್ನು ಇಡೋದು. ಹಾಗೆ ಹನ್ನೊಂದು ಬಾರಿ ಈ ಮಂತ್ರವನ್ನು ಜಪಿಸುತ್ತಾ ಒಂದೊಂದಾಗಿ ಈ ವಸ್ತ್ರದಲ್ಲಿ ಈ ಹನ್ನೊಂದು ಏಲಕ್ಕಿಗಳನ್ನು ಇಡಬೇಕು. ಮಂತ್ರವನ್ನು ಇನ್ನೊಮ್ಮೆ ಹೇಳುತ್ತೇನೆ. ಓಂ ಶ್ರೀಂ ಐಂ ಕ್ಲೀಂ ನಮೋ ಭಗವತೆ ವಾಸುದೇವಾಯ ದೇವದತ್ತ ವಶಂ ಬಕಂ ವಶಂ. ವೀಕ್ಷಕರೇ, ಈ ಮಂತ್ರವನ್ನು ಜಪಿಸುವಾಗ ಮಂತ್ರದಲ್ಲಿ ದೇವದತ್ತ ಎಂಬ ಪದವನ್ನು ತೆಗೆದು ಆ ಸ್ಥಳದಲ್ಲಿ ನೀವು ಯಾವ ವ್ಯಕ್ತಿಗಾದರೆ ಈ ಒಂದು ತಂತ್ರ ಪ್ರಯೋಗವನ್ನು ಪ್ರಯೋಗಿಸುತ್ತಿದ್ದೀರೋ ಆ ವ್ಯಕ್ತಿಯ ಹೆಸರನ್ನು ಸೇರಿಸಿ ಈ ಮಂತ್ರವನ್ನು ತಾವು ಹನ್ನೊಂದು ಬಾರಿ ಜಪಿಸುತ್ತಾ ಈ ಹನ್ನೊಂದು ಏಲಕ್ಕಿಗಳನ್ನು ಈ ವಸ್ತ್ರದ ಮೇಲಿರಿಸಿಕೊಳ್ಳಬೇಕು. ನಾನೀಗ ಮಂತ್ರವನ್ನು ಸಹ ನಿಮಗೆ ಬರೆದು ತೋರಿಸುತ್ತೇನೆ. ಅನೇಕರು ಕೇಳುತ್ತಾರೆ, ತಾವು ಉಚ್ಚಾರಣೆ ಮಾಡುವಾಗ ಮಂತ್ರವು ಸರಿಯಾಗಿ ಅರ್ಥವಾಗದು, ದಯವಿಟ್ಟು ತಾವು ಮಂತ್ರವನ್ನು ಬರೆದು ತೋರಿಸಿ ಎಂದು ಅನೇಕರು ಕಾಮೆಂಟ್ಗಳಲ್ಲಿ ಕೇಳಿರೋದ್ರಿಂದ ಬಿಳಿಯ ಹಾಳೆಯ ಮೇಲೆ ಈಗ ನಾನು ಮಂತ್ರವನ್ನು ಬರೆದಿದ್ದೇನೆ. ಓಂ ಶ್ರೀಂ ಐಂ ಕ್ಲೀಂ ನಮೋ ಭಗವತೆ ವಾಸುದೇವಾಯ ದೇವದತ್ತ ವಶಂ ಬಖಂ ವಶಂ. ಈ ಮಂತ್ರವನ್ನು ತಾವು ಹನ್ನೊಂದು ಏಲಕ್ಕಿಗಳನ್ನು ವಸ್ತ್ರದ ಮೇಲಿಡುತ್ತಾ ಹನ್ನೊಂದು ಬಾರಿ ಈ ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಈ ಸ್ಥಳದಲ್ಲಿ ದೇವದತ್ತ ಎಂಬ ಪದವನ್ನು ತೆಗೆದು ಈ ಸ್ಥಳದಲ್ಲಿ ನೀವು ಬಯಸಿದಂತಹ ನಿಮ್ಮ ಪತಿ, ನಿಮ್ಮ ಪತ್ನಿ, ನಿಮ್ಮ ಪ್ರೇಮಿ ಅಥವಾ ನಿಮ್ಮ ಸ್ನೇಹಿತ ಅಥವಾ ನಿಮ್ಮ ಕುಟುಂಬ ಸದಸ್ಯರು ಯಾರಾದರೂ ಸರಿ ಆ ವ್ಯಕ್ತಿಯ ಹೆಸರನ್ನು ಸೇರಿಸಿ ಈ ಮಂತ್ರವನ್ನು ತಾವು ಹನ್ನೊಂದು ಬಾರಿ ಜಪಿಸಬೇಕಾಗಿರ್ತದೆ. ಇಲ್ಲಿ ಅನೇಕರು ಕೇಳುತ್ತಾರೆ, ಒಂದೇ ತಂತ್ರದಲ್ಲಿ ಎರಡು ಅಥವಾ ಮೂರು ವ್ಯಕ್ತಿಯ ಹೆಸರನ್ನು ಸೇರಿಸಬಹುದೇ ಎಂದು. ವೀಕ್ಷಕರೇ, ಈ ತಂತ್ರವನ್ನು ಒಬ್ಬ ವ್ಯಕ್ತಿಗಾಗಿ ಒಂದು ಬಾರಿ ಮಾತ್ರ ಪ್ರಯತ್ನ ಮಾಡಬೇಕಾಗಿರ್ತದೆ. ನೀವು ಇನ್ನೊಬ್ಬ ವ್ಯಕ್ತಿಯನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಳ್ಳಲು ಬಯಸಿದ್ದಲ್ಲಿ ಮುಂದೆ ಬರುವಂತಹ ಶುಕ್ರವಾರದಂದು ಇನ್ನೊಮ್ಮೆ ಇನ್ನೊಬ್ಬ ವ್ಯಕ್ತಿಯ ಮೇಲೆ ಈ ತಂತ್ರವನ್ನು ಉಪಯೋಗಿಸಬಹುದು. ಈ ತಂತ್ರದಲ್ಲಿ ಕೇವಲ ಒಬ್ಬ ವ್ಯಕ್ತಿಯನ್ನು ಮಾತ್ರ ಸೇರಿಸಬೇಕಾಗಿರುತ್ತದೆ. ಹನ್ನೊಂದು ಬಾರಿ ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಇದರಲ್ಲಿರ್ತಕ್ಕಂತಹ ಏಲಕ್ಕಿ ಮತ್ತು ವಸ್ತ್ರವನ್ನು ಸೇರಿಸಿ ಬಹಳ ಸರಳವಾದದ್ದು ಈ ರೀತಿ ಒಂದು ಗಂಟನ್ನಾಗಿ ಮಾಡಿಕೊಳ್ಳಿ. ಶುಕ್ರವಾರದಂದು ಯಾವುದೇ ಸಮಯದಲ್ಲಾದರೂ ಸಹ ಈ ಪ್ರಯೋಗವನ್ನು ಪ್ರಯೋಗಿಸಬಹುದು. ಈ ಪ್ರಯೋಗವನ್ನು ಮಾಡಿದ ನಂತರ ನೀವು ದಂಪತಿಗಳಾಗಿದ್ದಲ್ಲಿ, ಅಂದರೆ ನೀವು ದಂಪತಿಗಳು ಒಂದೇ ಮನೆಯಲ್ಲಿ ವಾಸವಿದ್ದಲ್ಲಿ, ಈ ಒಂದು ಗಂಟನ್ನು ನಿಮ್ಮ ಪತಿ ಅಥವಾ ನಿಮ್ಮ ಪತ್ನಿ ನಿದ್ರಿಸುವಂತಹ ಸ್ಥಳದಲ್ಲಿ ಈ ಗಂಟನ್ನು ಶುಕ್ರವಾರದ ರಾತ್ರಿಯಂದಿರಿಸಿ ನಂತರದ ದಿನ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮೊದಲು ಸೂರ್ಯೋದಯಕ್ಕೂ ಮೊದಲು ಈ ಗಂಟನ್ನು ಕರ್ಪೂರದ ಸಹಾಯದಿಂದ ಸುಡಬೇಕಾಗಿರ್ತದೆ. ಇದರಲ್ಲಿರ್ತಕ್ಕಂತಹ ಏಲಕ್ಕಿಗಳು ಹಾಗೆ ಈ ವಸ್ತ್ರವನ್ನು ಸೇರಿಸಿ ಕರ್ಪೂರದಿಂದ ಇದನ್ನು ಸುಡಬೇಕಾಗಿರ್ತದೆ. ದಂಪತಿಗಳು ಒಂದೇ ಮನೆಯಲ್ಲಿ ವಾಸವಿದ್ದಲ್ಲಿ ಈ ಕೆಲಸವನ್ನು ಮಾಡಬೇಕಾಗಿರ್ತದೆ. ಒಂದು ವೇಳೆ ಪತಿ ನನ್ನಲ್ಲಿ ನನ್ನೊಂದಿಗಿಲ್ಲ ಅಥವಾ ನನ್ನ ಪತ್ನಿ ನನ್ನೊಂದಿಗಿಲ್ಲ, ಸೊ ನಾನು ಏನು ಮಾಡಬೇಕಾಗಾದರೆ ಆಗಿದ್ದಲ್ಲಿ ಈ ತಂತ್ರವನ್ನು ಮಾಡಿದಂದು ದಿನದಂದು ಅಂದರೆ ಶುಕ್ರವಾರದಂದು ಈ ಒಂದು ಗಂಟನ್ನು ನಿಮ್ಮ ದೇವರ ಕೋಣೆಯಲ್ಲಿಟ್ಟು, ನಿಮ್ಮ ಮನೆಯಲ್ಲಿ ದೇವರ ಕೋಣೆ ಅಥವಾ ದೇವರ ಫೋಟೋದ ಮುಂದಿಟ್ಟು ನಂತರದ ದಿನ ಶನಿವಾರದಂದು ಬೆಳಿಗ್ಗೆ ಸೂರ್ಯೋದಯಕ್ಕೂ ಮೊದಲು ಈ ಗಂಟನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯಿಂದ ಹೊರಭಾಗದಲ್ಲಿ ಕರ್ಪೂರದ ಸಹಾಯದಿಂದ ಈ ಗಂಟನ್ನು ಸುಡಬೇಕಾಗಿರ್ತದೆ. ಬಹಳ ಸರಳವಾದದ್ದು. ವೀಕ್ಷಕರೇ, ಅನೇಕ ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ಪರಿಹಾರ ಮಾರ್ಗದ ವಿಡಿಯೋಗಳನ್ನು ಈಗಾಗಲೇ ನಾನು ನಮ್ಮ ಚಾನಲ್ನಲ್ಲಿ ಮಾಡಿಟ್ಟಿದ್ದೇನೆ. ನಿಮಗಿರುವಂತಹ ಸಮಸ್ಯೆಗೆ ಇನ್ನೂ ಕೆಲವರು ಕೇಳ್ತಿದ್ದಾರೆ, ಸಾಕಷ್ಟು ಇದ್ದಾವೆ ಗುರುಗಳೇ, ಇವುಗಳ ಇವುಗಳಲ್ಲಿ ನಾನು ಯಾವುದನ್ನು ಪ್ರಯೋಗ ಮಾಡಬೇಕೆಂದು. ಪ್ರತಿಯೊಂದು ಪರಿಹಾರಗಳನ್ನು ಪ್ರತಿಯೊಬ್ಬರೂ ಪ್ರಯತ್ನ ಮಾಡಲು ಸಾಧ್ಯವಿರುವುದಿಲ್ಲ. ಸೊ ಹಾಗಾಗಿ ನಮ್ಮಲ್ಲಿರುವಂತಹ ನಾನೀಗಾಗಲೇ ತಿಳಿಸಿರುವಂತಹ ಪರಿಹಾರ ಮಾರ್ಗಗಳಲ್ಲಿ ನಿಮಗೆ ನೀವು ಸ್ವತಃ ನಿಮ್ಮ ಕೈಗಳಲ್ಲೇ ಮಾಡುವಲು ಸಾಧ್ಯವಾಗುವಂತಹ, ನಿಮಗೆ ಅನುಕೂಲವಾಗುವಂತಹ ವಿಡಿಯೋ ಅಥವಾ ಅದರ ಒಂದು ಪರಿಹಾರ ಮಾರ್ಗಗಳು ನಿಮಗೆ ಮಾಡಲು ಸಾಧ್ಯವಿದ್ದಲ್ಲಿ ಅಂತಹ ಪರಿಹಾರ ಮಾರ್ಗಗಳನ್ನು ಆಯ್ಕೆ ಮಾಡಿಕೊಂಡು ಅವುಗಳನ್ನು ತಾವು ಪ್ರಯೋಗ ಮಾಡಬಹುದು. ವೀಕ್ಷಕರೇ, ಬಹಳ ಸರಳವಾದದ್ದು. ಶುಕ್ರವಾರದಂದು ಈ ಒಂದು ಸಣ್ಣ ತಂತ್ರ ಪ್ರಯೋಗವನ್ನು ಪ್ರಯತ್ನಿಸೋದ್ರಿಂದ ನೀವು ಕುಟುಂಬದಲ್ಲಿ ನಿಮ್ಮ ಕುಟುಂಬ ಸದಸ್ಯರ ನಡುವೆ ಬರುವಂತಹ ಬದಲಾವಣೆಯನ್ನು ಗಮನಿಸಬಹುದು. ನಿಮ್ಮ ಪತಿ ಅಥವಾ ಪತ್ನಿಯಲ್ಲಿ ಬರುವಂತಹ ಬದಲಾವಣೆ, ನಿಮ್ಮಿಂದ ನಿಮ್ಮ ಪತಿ ಅಥವಾ ಪತ್ನಿ ದೂರವಾಗಿದ್ದಲ್ಲಿ ಈ ತಂತ್ರವನ್ನು ಮಾಡೋದ್ರಿಂದ ನಿಮ್ಮ ನೆನಪುಗಳು ನಿಮ್ಮಿಂದ ದೂರವಾದಂತಹ ವ್ಯಕ್ತಿಗಳ ಮನಸ್ಸಿನಲ್ಲಿ ಕಾಡಲು ಪ್ರಾರಂಭವಾಗುತ್ತವೆ. ನಿಮ್ಮಿಂದ ದೂರವಾದಂತಹ ವ್ಯಕ್ತಿಗಳು ಸಹ ಮರಳಿ ನಿಮ್ಮ ಬಳಿ ಬರಲು ಅನೇಕ ಲಾಭದಾಯಕವಾದಂತಹ ಈ ಒಂದು ತಂತ್ರ ಪ್ರಯೋಗವನ್ನು ತಾವು ಒಮ್ಮೆ ಪ್ರಯತ್ನಿಸಿ ನೋಡಿ. ಪ್ರೇಮಿಗಳು ನಿಮ್ಮಿಂದ ದೂರವಾದಂತಹ ಪ್ರೇಮಿಯ ಹೆಸರಿನೊಂದಿಗೆ ಈ ಉಪಾಯವನ್ನು ಮಾಡಿ ನಿಮ್ಮಿಬ್ಬರ ನಡುವೆ ಬಂದಿರತಕ್ಕಂತಹ ಮೂರನೇ ವ್ಯಕ್ತಿಯೂ ಸಹ ದೂರವಾಗಿ ಮರಳಿ ನಿಮ್ಮ ಪ್ರೇಮಿ ನಿಮ್ಮ ಬಳಿ ಬಂದು ಸೇರುವ ಅನೇಕ ಅವಕಾಶಗಳಿರುತ್ತದೆ. ಹಾಗೆ ಈ ತಂತ್ರವನ್ನು ನಾನು ಈಗಾಗಲೇ ಹೇಳಿದ್ದೇನೆ. ನಿಮ್ಮ ಸ್ನೇಹಿತರಿಗಾಗಿ, ನಿಮ್ಮ ಕುಟುಂಬ ಸದಸ್ಯರಿಗಾಗಿ, ನೀವು ಕೆಲಸ ಮಾಡುವಂತಹ ಕಚೇರಿಗಳಲ್ಲಿ ನಿಮ್ಮ ಸಹೋದ್ಯೋಗಿಗಳು, ನಿಮ್ಮ ಮೇಲಾಧಿಕಾರಿಗಳು ಪ್ರತಿಯೊಬ್ಬರೂ ನಿಮಗೆ ಅನುಕೂಲವಾಗಿರಲು ಒಂದೊಂದಾಗಿ ಒಂದು ಶುಕ್ರವಾರದಂದು ಒಬ್ಬ ವ್ಯಕ್ತಿಗೆ ಈ ರೀತಿ ನೀವು ಮಾಡುತ್ತಾ ಬಂದಲ್ಲಿ ಪ್ರತಿಯೊಬ್ಬರೂ ಸಹ ನಿಮಗೆ ಅನುಕೂಲವಾಗಿ ನಡೆದುಕೊಳ್ಳುತ್ತಾರೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮಗೆ ತಿಳಿದಿರುವಂತಹ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ತಂತ್ರ ವಿಧಾನಗಳನ್ನು ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ತಿಳಿಸಿಕೊಡುತ್ತೇನೆ. ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ದೊರೆಯಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.